ಮತ್ತು ಹೆಗ್ಗಡದೇವನಕೋಟೆಗೆ ಸಂಬಂಧಪಟ್ಟಾಗೆ ಪ್ರಮುಖರ ಸಭೆ ಕರೆದಂಥದ್ದು ಮತ್ತು ಕಳೆದ ಬಾರಿ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲಗಳಾಗಿ ಕೃಷ್ಣನಾಯಕ್ ಅವರು ನಮ್ಮ ಜೊತೆಯಲ್ಲೇ 2-3 ವರ್ಷ ಏನು ಕೆಲಸ ಮಾಡಿದರು, ಕೊನೆ ಹಂತದಲ್ಲಿ BJP ಅಭ್ಯರ್ಥಿಯಾಗಿದ್ದರು. ಪುನಃ ಚಿಕ್ಕಣ್ಣವ್ರ ನೇತೃತ್ವದಲ್ಲೇ ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲರೂ ಎರಡೂ ಗುಂಪಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದರ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ದೆ.
ಜಿ.ಟಿ. ದೇವೇಗೌಡರ ವಿಚಾರಕ್ಕೆ ಸ್ಪಷ್ಟ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ವಾ ಅಂತ.
ಏನಿಲ್ಲ, ಯಾವುದೂ ಇಲ್ಲ, ಸಮಸ್ಯೆ ಇಲ್ಲ. ಯಾವಾಗ ಬಗೆಹರಿಬೇಕೋ ಬಗೆಹರಿದು ಬನ್ನಿ.
ಅಲ್ಲ, ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದು.
15 ವರ್ಷದಿಂದಲೂ ನೋಡ್ತಾ ಇದ್ದೀರಿ, ಪ್ರತಿ 5 ವರ್ಷ ಏನೇ ನಡೆಯುತ್ತೆ ಅಂತ ಅದೇ ಥರ ನಡೀತಿದೆ ಅಷ್ಟೆ. ಮತ್ತು ಹೆಗ್ಗಡದೇವನಕೋಟೆಗೆ ಸಂಬಂಧಪಟ್ಟಾಗೆ ಪ್ರಮುಖರ ಸಭೆ ಕರೆದಂಥದ್ದು ಮತ್ತು ಕಳೆದ ಬಾರಿ ಟಿಕೆಟ್ ಹಂಚಿಕೆ ಸಂದರ್ಭದಲ್ಲಿ ಸ್ವಲ್ಪ ಗೊಂದಲಗಳಾಗಿ ಕೃಷ್ಣನಾಯಕ್ ಅವರು ನಮ್ಮ ಜೊತೆಯಲ್ಲೇ 2-3 ವರ್ಷ ಏನು ಕೆಲಸ ಮಾಡಿದರು, ಕೊನೆ ಹಂತದಲ್ಲಿ BJP ಅಭ್ಯರ್ಥಿಯಾಗಿದ್ದರು. ಪುನಃ ಚಿಕ್ಕಣ್ಣವ್ರ ನೇತೃತ್ವದಲ್ಲೇ ಕೃಷ್ಣನಾಯಕ್ ಅವ್ರನ್ನು ವಾಪಸ್ಸು ಪಕ್ಷಕ್ಕೆ ತರಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಒಂದು ಚರ್ಚೆ ಮಾಡಿ ಎಲ್ಲರೂ ಎರಡೂ ಗುಂಪಿನಲ್ಲಿ ಒಂದು ತೀರ್ಮಾನಕ್ಕೆ ಬಂದಿದ್ದಾರೆ. ಅದರ ಬಗ್ಗೆ ಒಂದು ಮೀಟಿಂಗ್ ಮಾಡಿದ್ದೆ.
ಜಿ.ಟಿ. ದೇವೇಗೌಡರ ವಿಚಾರಕ್ಕೆ ಸ್ಪಷ್ಟ ನಿರ್ಧಾರ ತಗೊಳಕ್ಕಾಗ್ತಾ ಇಲ್ವಾ ಅಂತ.
ಏನಿಲ್ಲ, ಯಾವುದೂ ಇಲ್ಲ, ಸಮಸ್ಯೆ ಇಲ್ಲ. ಯಾವಾಗ ಬಗೆಹರಿಬೇಕೋ ಬಗೆಹರಿದು ಬನ್ನಿ.
ಅಲ್ಲ, ನಿನ್ನೆ ಒಂದು ಹೇಳಿಕೆ ಕೊಟ್ಟಿದ್ದು.
15 ವರ್ಷದಿಂದಲೂ ನೋಡ್ತಾ ಇದ್ದೀರಿ, ಪ್ರತಿ 5 ವರ್ಷ ಏನೇ ನಡೆಯುತ್ತೆ ಅಂತ ಅದೇ ಥರ ನಡೀತಿದೆ ಅಷ್ಟೆ.